ಸ್ನೇಹಿತರೆ ನಮಸ್ಕಾರ. ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಚುನಾವಣೆಯ ಸಂದರ್ಭದಲ್ಲಿ ನಾಯಕರುಗಳು, ರಾಜಕೀಯ ನಾಯಕರುಗಳು ಕೊಡುವಂಥ ಒಂದೊಂದು ಸ್ಟೇಟ್ಮೆಂಟ್ಗಳು ತುಂಬ ಗಂಭೀರವಾಗಿ ಯೋಚನೆ ಮಾಡಿ ಕೊಡಬೇಕಾಗುತ್ತೆ, ಆಲೋಚನೆ ಮಾಡಿ ಕೊಡಬೇಕಾಗುತ್ತೆ. ಇಲ್ಲವಾದರೆ ಅದರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಅದಕ್ಕೆ ಪೂರಕವಾದಂತಹ ಅದೆಷ್ಟೋ ಹೇಳಿಕೆಗಳು ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಬಂದಿದ್ದಾವೆ ಅನ್ನೋದನ್ನು ಗಮನಿಸಬೇಕು. ಅದೇ ಕಾರಣಕ್ಕೆ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅನ್ನುವಂಥ ಗಾದೆ ಮಾತು ಇರುವಂಥದ್ದು. ಈಗ ಕಾಲ ಮಿಂಚಿ ಹೋದ ಬಳಿಕ ಲೇಟ್ ಲತೀಫು ಟ್ಯೂಬ್ಲೈಟ್ ಪಕ್ ಪಕ್ ಅಂತೇಳಿ ಆನ್ ಆಗೋ ಥರ ಆನ್ ಆಗಿದೆ congress ನ ಸ್ಥಿತಿ. ಯಾಕೆಂತ ಹೇಳಿದ್ರೆ ಪ್ರತಿ ಚುನಾವಣೆ ಹೊಸ್ತಿಲಲ್ಲೂ ಕೂಡ congress ಎಡವಿ ಬೀಳೋದು ಕಾಮನ್. ಏನೋಪ್ಪ ಒಂದ್ಸಲ ಎಡವಿ ಬಿದ್ದರೆ ಓಕೆ, ಪ್ರತಿ ಸಲವೂ ಕೂಡ ಹಿಂಗೇನೆ ಆದ್ರೆ ಹೇಗೆ ಅನ್ನುವಂಥ ಪರಿಸ್ಥಿತಿ congress ದು. ಈಗ ಮತ್ತೆಂದೂ ಕೂಡ ಏಳದ ರೀತಿಯಲ್ಲಿ congress ಎಡವಿ ಬಿದ್ದಿದೆ. ಸಪ್ತ ಸಾಗರದಾಚೆ ಕೂತಂತಹ ರಾಹುಲ್ ಗೆಳೆಯ ಹೇಳಿದಂಥ ಒಂದೇ ಒಂದು ಹೇಳಿಕೆ ಈಗ ಮೋದಿ ಬತ್ತಿ ಕೆಳಿ ಈಗ ಮೋದಿ ಬತ್ತಳಿಕೆಯಲ್ಲಿ ಬ್ರಹ್ಮಾಸ್ತ್ರವಾಗಿ ಬದಲಾಗಿದೆ. ಇದೇ congress ಅನ್ನ ಸೀಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಈಗ ಸ್ಪಷ್ಟವಾಗಿ ಕಾಣಿಸ್ತಿದೆ. ಯಾಕಂತ ಹೇಳಿದ್ರೆ ಕಳೆದ ನಾಲ್ಕೈದು ದಿನಗಳಿಂದ congress ನ ನಾಯಕರು ಕೊಡ್ತಿರುವಂಥ ಸ್ಟೇಟ್ಮೆಂಟ್ ಅನ್ನೇ ಟಾರ್ಗೆಟ್ ಮಾಡ್ತಿರುವಂತಹ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈಗ ದೊಡ್ಡದೊಂದು ಹೇಳಿಕೆಯನ್ನೇ ಟಾರ್ಗೆಟ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇದೇ congress ನ ನಾಯಕರು. ಹಾಗಾದ್ರೆ congress ನ ನಾಯಕ, ಆ ದೊಡ್ಡ ನಾಯಕ ಕೊಟ್ಟಂತ ಸ್ಟೇಟ್ಮೆಂಟ್ ಏನು, ಅದು ಈಗ ಬಿಜೆಪಿಗೆ ಹೇಗೆ ಅಸ್ತ್ರವಾಗಿ ಪರಿಣಮಿಸಿದೆ, ಜೊತೆಗೆ ಏನಿದು ಒಂದು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ನಿಮ್ಮ ಆಸ್ತಿ ಸರ್ಕಾರಕ್ಕೆ ಹೋಗುತ್ತೆ, ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಸರ್ಕಾರಕ್ಕೆ ಹೋಗುತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ ಏನಿದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, congress ನ ನಸೀಬು ಚೆನ್ನಾಗಿದೆಯೋ ಇಲ್ವೋ ಗೊತ್ತಿಲ್ಲ. ಈ congress ನ ನಾಯಕರು ಹಂಗೆ ಆಡ್ತಾರೋ ಅಥವಾ ಬೇಕಂತಾನೆ ಆಡ್ತಾರೋ ಅಥವಾ ಬೈ ಮಿಸ್ಟೇಕ್ ಆಡ್ತಾರೋ ಅಥವಾ ಇಲ್ಲ ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಬಟ್ ಏನೋ ಒಂದು ಮಾಡೋಕ್ಕೋಗಿ ಇನ್ನೇನೋ ಮಾಡ್ಕೊಳ್ತಾರೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಅದಕ್ಕೆ ಸಾಕ್ಷಿಯಾಗಿ ಈಗ ಮತ್ತೊಂದು ಸ್ಟೇಟ್ಮೆಂಟ್ ಕೂಡ ಸೇರ್ಕೊಂಡಿದೆ. ಹೌದು, ಖಾಲಿ ಕೈಯಲ್ಲಿ ಕೂತಿದ್ದಂಥ ಬಿಜೆಪಿಗೆ ಹುಡುಕಿ ಹುಡುಕಿ ಇವರೇ ಆಹಾರ ಆಗ್ತಾ ಇದ್ದಾರೆ. ಪ್ರತಿ ಎಲೆಕ್ಷನ್ ಬಂದಾಗಲೂ ಕೂಡ congress ನ ಹಣೆಬರವೇ ಇದೆ ಅಲ್ವಾ. ಇನ್ನೇನು ಎಲೆಕ್ಷನ್ ಶುರು ಆಗಬೇಕು ಅನ್ನೋದಾದ್ರೆ ಯಾವುದಾದ್ರೂ ಒಂದು ಎಡವಟ್ಟು ಪಕ್ಕ. ಈಗಲೂ ಕೂಡ ಅದೇ ರಾಗ, ಅದೇ ಹಾಡು. ಒಂದ್ ಕಡೆ congress ನ ಪ್ರಣಾಳಿಕೆಯಲ್ಲಿ ಸಂಪತ್ತಿನ ಸಮಪಾಲು ವಿಷಯ ಪ್ರಸ್ತಾಪ ಆಗ್ತಿದ್ದಂತೆ ಮೋದಿ ಮಂಗಳಸೂತ್ರಕ್ಕೆ ದಾರವನ್ನ ಪೋಣಿಸಿ ದಾಳವನ್ನ ಹೊಡಿದ್ದಾರೆ. ಆ ಪುಣ್ಯಾತ್ಮ ಸುಮ್ಮನೆ ದೂರದ ಅಮೆರಿಕದಲ್ಲಿ ಆರಾಮಾಗಿ ಇರೋದ್ ಬಿಟ್ಟು congress ಬುಡಕ್ಕೆ ಈಗ ಬಿಸಿನೀರು ಕಾಯಿಸುವಂತ ಕೆಲಸವನ್ನ ಮಾಡಿದ್ದಾನೆ. ಆತ ಬೇರೆ ಯಾರು ಅಲ್ಲ, ಅದೇ sam pitroda ಎಂಬಂತಹ ಪತ್ರೊಡೆ ಆಡಿದಂತಹ ಮಾತು. ಹೌದು, ರಾಹುಲ್ಗೆ ಇದು ಈಗ ನುಂಗೋಕ್ಕೂ ಆಗ್ತಿಲ್ಲ, ಉಗುಳೋಕ್ಕೂ ಕೂಡ ಆಗ್ತಿಲ್ಲ. ರಾಹುಲ್ ಆಪ್ತ ಬೇರೆ ಈ sam pitroda.
sam pitroda ಪಿತ್ರಾರ್ಜಿತ ಆಸ್ತಿ ತೆರಿಗೆ ಪ್ರಸ್ತಾಪವನ್ನ ಮಾಡಿದ್ದಾನೆ. ಹೌದು, ಅಮೆರಿಕದ ಈ ತೆರಿಗೆ ಪದ್ಧತಿ ಬಗ್ಗೆ ಪಿತ್ರೋಡಾ ಪ್ರಸ್ತಾಪಿಸಿ ಪಿತ್ರಾರ್ಜಿತ ಆಸ್ತಿ ಮಕ್ಕಳಿಗೆ ಹಂಚಿಕೆ ವೇಳೆ ಶೇಕಡ ಐವತ್ತೈದರಷ್ಟು ತೆರಿಗೆ ವಿಧಿಸುವಂತ ನೀತಿ ಜಾರಿ ಬಗ್ಗೆ ಈ ಮಹಾಶಯ ಸಲಹೆಯನ್ನು ಕೊಟ್ಟಿದ್ದಾನೆ. ಅಮೆರಿಕದ ತೆರಿಗೆ ಪದ್ಧತಿಯನ್ನ ಭಾರತದಲ್ಲೂ ಕೂಡ ಜಾರಿ ಮಾಡಬೇಕು ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ಭಾರತದಲ್ಲೂ ಕೂಡ ಜಾರಿ ಬಗ್ಗೆ ಚರ್ಚೆ ಆಗ್ಲಿ ಅಂತಲೂ ಕೂಡ ಹೇಳಿದ್ದಾನೆ. ಪಿತ್ರಾರ್ಜಿತ ತೆರಿಗೆ ಪದ್ಧತಿಯಡಿ ವ್ಯಕ್ತಿ ನಿಧನ ನಂತರ ಶೇಕಡ ನಲವತ್ತೈದರಷ್ಟು ಆಸ್ತಿ ಮಾತ್ರ ಮಕ್ಕಳಿಗೆ ಹೋಗ್ತದೆ, ಉಳಿದದ್ದು ಸರ್ಕಾರದ ಪಾಲಾಗುತ್ತೆ ಅನ್ನೋದು ಈ ನಿಯಮದ ಒಂದು ಈಗ ಗೂಢಾರ್ಥ. ಆಗ್ಲೇ ಸಂಪತ್ತಿನ ಸಮರ ಶುರುವಾಗಿದೆ. ಮೋದಿಗೆ ಪಿತ್ರೋಡಿ ಮಾತೆ ಸಿಕ್ಕಿದೆ. ಇದು ಈಗ ಭಾರೀ ಸಂಚಲನವನ್ನು ಸೃಷ್ಟಿಸುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಛತ್ತೀಸ್ಗಢದಲ್ಲಿ ನಿಂತು ಗುಡುಗಿದಂತ ಮೋದಿ ಸಾವಿನ ಬಳಿಕವೂ ಕೂಡ ನಿಮ್ಮನ್ನು ದೋಚೋದಕ್ಕೆ congress ಸಂಚು ಮಾಡಿದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಹೇಳಿದ್ದಲ್ವಾ, ಅದಕ್ಕೆ ಸಾಕ್ಷಿ ಸಿಕ್ಕಿದೆ ನೋಡಿ ಅಂತಲೂ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ವಿವಾದ ಸೃಷ್ಟಿ ಆಗ್ತಲೇ sam pitroda ಸ್ಪಷ್ಟನೆಯನ್ನು ಕೊಟ್ಟಿದ್ದಾನೆ. ಈ ರೀತಿ ಭಾರತದಲ್ಲಿ ಮಾಡಲಾಗ್ತದೆ ಅಂತ ಹೇಳಿ ಹೇಳಿದ್ಯಾರು? ಬಿಜೆಪಿ ಭಯಗೊಂಡಿರೋದು ಯಾಕೆ? ಸಾಮಾನ್ಯ ಚರ್ಚೆಯ ವೇಳೆ ಅಮೆರಿಕದ ಪಿತ್ರಾರ್ಜಿತ ತೆರಿಗೆಯ ಬಗ್ಗೆ ಉಲ್ಲೇಖಿಸಿದ್ದೇನೆ ಅಂತೇಳಿ ಸಮರ್ಥಿಸಿದ್ದಾರೆ. ಸಮಯ, ಸ್ಥಳ, ಪರಿಸ್ಥಿತಿ ಈ ಮೂರು congress ಮರೆತು ಬಿಟ್ಟಿದೆ. ಯಾವ ಹೇಳಿಕೆ ಯಾವಾಗ ಹೇಗೆ ಅಸ್ತ್ರವಾಗಿ ಪರಿಣಮಿಸುತ್ತೆ ಅನ್ನುವಂಥ ಕಲ್ಪನೆ ಕೂಡ congress ನಾಯಕರು ಕಳೆದುಕೊಂಡಿದ್ದಾರೆ. ಅದಕ್ಕೆ congress ಅಂದರೆ ಎಡವಟ್ಟುಗಳ ರಾಜ್ಯ. ಕಾಲ ಮಿಂಚಿ ಹೋದ ಬಳಿಕ ಈಗ ಲೇಟ್ ಲತೀಫ್ ಈ ಪಿತ್ರೋಡಿ ಆಡಿರುವಂತಹ ಅಥವಾ ಸಮರ್ಥನೆ ಕೊಡ್ತಿರೋದ್ರನ್ನ ನೋಡಿದ್ರೆ ಬಹುಶಃ ನಗ್ಬೇಕು ಅಳಬೇಕು ಒಂದು ಕೂಡ ಗೊತ್ತಾಗಲ್ಲ. ಅಸಲಿಗೆ ಈತ ಹೇಳಿದ್ದೇನು, ಈತನ ಸ್ಟೇಟ್ಮೆಂಟ್ನಿಂದ ಆಗುವಂಥ ಪರಿಣಾಮ ಏನು, ಇವೆಲ್ಲದರ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಈತ ಅಮೆರಿಕದಲ್ಲಿ ಇದ್ದಾನೆ. ಯಾರು? ಈ sam pitroda. Sam pitroda ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರಿಗೆ ಸಲಹೆಗಾರರಾಗಿ ಇದ್ದವರು ಕೂಡ. ಸದ್ಯ congress ಪಕ್ಷದ ಸಾಗರೋತ್ತರ ಘಟಕದ ಅಧ್ಯಕ್ಷರಾಗಿರುವಂಥ sam pitroda congress rahul gandhiಗೆ ಆಪ್ತರಾಗಿದ್ದಾರೆ. ಇವರು ನೀಡಿರುವಂಥ ಈ ಸ್ಟೇಟ್ಮೆಂಟು ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಏನದು, ಬನ್ನಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅಮೆರಿಕದಲ್ಲಿ ಪಿತ್ರಾರ್ಜಿತ ತೆರಿಗೆ ಪದ್ಧತಿಯಡಿ ವ್ಯಕ್ತಿಯ ಒಬ್ಬ ಯಾರೇ ಒಬ್ಬ ವ್ಯಕ್ತಿ ನಿಧನರಾದ್ರೆ ಆತನ ನಿಧನದ ನಂತರ ಶೇಕಡ ಇಪ್ ಐವತ್ತೈದರಷ್ಟು ಶೇಕಡ ಐವತ್ತೈದರಷ್ಟು ಆಸ್ತಿ ಸರ್ಕಾರಕ್ಕೆ ಹೋಗುತ್ತೆ. ಪಿತ್ರಾರ್ಜಿತ ತೆರಿಗೆ ಪದ್ಧತಿಯಡಿ ವ್ಯಕ್ತಿಯ ನಿಧನದ ನಂತರ ಶೇಕಡ ನಲವತ್ತೈದರಷ್ಟು ಆಸ್ತಿ ಮಾತ್ರ ಮಕ್ಕಳಿಗೆ ಸಿಗ್ತದೆ. ಇದರ ಬಗ್ಗೆ ಭಾರತದಲ್ಲೂ ಕೂಡ ಚರ್ಚೆ ಆಗಬೇಕು ಅಂತ ಹೇಳ್ಬಿಟ್ಟು ಪಿತ್ರೋಡ ಹೇಳಿದ್ದಾನೆ. ಬಟ್ ಭಾರತದಲ್ಲಿ ಜಾರಿ ಆಗಲಿ ಅಂತೇಳಿ ಪಿತ್ರೋಡ ಹೇಳಿಲ್ಲ, ಬಟ್ ಚರ್ಚೆ ಆಗಬೇಕು ಅಂತೇಳಿ ಹೇಳಿದ್ದಾನೆ. ಇಷ್ಟಕ್ಕೆ ಸುಮ್ಮನಾಗದಂಥ ಪಿತ್ರೋಡ ಶ್ರೀಮಂತರಾಗಿ ಇರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಭಾರತದಲ್ಲಿ ಹತ್ತು ಬಿಲಿಯನ್ ಆಸ್ತಿ ಇರುವಂಥ ವ್ಯಕ್ತಿ ಈ ಈ ರೀತಿ ನಿಧನವನ್ನು ಹೊಂದಿದ್ರೆ ಮಕ್ಕಳಿಗೆ ಹತ್ತು ಬಿಲಿಯನ್ ಆಸ್ತಿ ಸಿಗ್ತದೆ, ಸಾರ್ವಜನಿಕರಿಗೆ ಸರ್ಕಾರಕ್ಕೆ ಏನೂ ಸಿಗಲ್ಲ. ಇವುಗಳ ಬಗ್ಗೆ ಜನರು ಚರ್ಚೆ ಹಾಗೂ ಸಂವಾದವನ್ನು ಮಾಡಬೇಕು. ನಾವು ಸಂಪತ್ತಿನ ಮರು ಹಂಚಿಕೆ ಬಗ್ಗೆ ಮಾತನಾಡ್ತಿದ್ದೇವೆ. ಜನರ ಹಿತಾಸಕ್ತಿ ದೃಷ್ಟಿಯಿಂದ ಸಂಪತ್ತಿನ ಮರು ಹಂಚಿಕೆ ಬಗ್ಗೆ ಮಾತನಾಡ್ತಾ ಇದ್ದೇವೆ ಹೊರತು ಸೂಪರ್ ಶ್ರೀಮಂತರ ದೃಷ್ಟಿಯಿಂದ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. sam pitroda ಅವರು ಈ ಹೇಳಿಕೆ ಕೊಟ್ಟ ನಂತರ ದೇಶದಲ್ಲಿ ವಿವಾದ ಸೃಷ್ಟಿಯಾಗಿದೆ. congress ವಕ್ತಾರ ಜೈರಾಮ್ ರಮೇಶ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಪಿತ್ರೋಡ ಹೇಳಿಕೆಯು ಅವರ ವೈಯಕ್ತಿಕ ಹೇಳಿಕೆ, ಪಕ್ಷದ ನಿಲುವು ಅಲ್ಲ ಅನ್ನುವಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಶೇಕಡ ಐವತ್ತೈದರಷ್ಟು ಅಪ್ಪನ ಆಸ್ತಿ ಸರ್ಕಾರದ ಪಾಲಾಗುವಂತಹ ಪಿತ್ರಾರ್ಜಿತ ತೆರಿಗೆ ಪದ್ಧತಿ ಬಗ್ಗೆ ಮಾತನಾಡಿದಂಥ sam pitroda ಅವರು ತಮ್ಮ ಹೇಳಿಕೆಗೆ ಸ್ಪಷ್ಟನೆಯನ್ನು ಕೊಟ್ಟರೂ ಕೂಡ ಬಿಜೆಪಿ ಈಗ ಬಿಡುವಂಥ ಲಕ್ಷಣ ಕಾಣಿಸ್ತಿಲ್ಲ. ಬಿಜೆಪಿಯ ನಾಯಕರು ಈಗಾಗಲೇ ಇದನ್ನೇ ಅಸ್ತ್ರವನ್ನಾಗಿ ಪ್ರಯೋಗ ಮಾಡೋಕೆ ಶುರು ಮಾಡಿದ್ದಾರೆ. ರಾಜ್ಯದಾದ್ಯಂತ, ದೇಶದಾದ್ಯಂತ ಇದೇ ಪ್ರಚಾರದ ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಳ್ತಾ ಇದ್ದಾರೆ. ನೋಡಿ, congress ಗೆ ನೀವು ಅಧಿಕಾರ ಕೊಟ್ಟರೆ ನಿಮ್ಮ ಆಸ್ತಿಯ ಅರ್ಧ ಭಾಗ, ಅರ್ಧಕ್ಕಿಂತ ಹೆಚ್ಚು ಭಾಗ ಸರ್ಕಾರದ ಪಾಲಾಗುತ್ತೆ. ಇಂಥ ಸರ್ಕಾರ ನಿಮಗೆ ಬೇಕಾ ಅನ್ನುವಂತಹ ಒಂದು ಪ್ರಚಾರವನ್ನು ಕೂಡ ಶುರು ಮಾಡಿದ್ದಾರೆ. ಮೋದಿ ಈಗಾಗಲೇ ಸಂಪತ್ತಿನ ಕ್ರೋಢೀಕರಣ, ಸಂಪತ್ತಿನ ಮರುಹಂಚಿಕೆ ಈ ಎಲ್ಲ ವಿಚಾರಗಳ ಬಗ್ಗೆ ಮೋದಿಯು ಕೂಡ ವಿರುದ್ಧವಾಗಿ ವಿರುದ್ಧವಾಗಿ ಧ್ವನಿಯನ್ನೇ ಎತ್ತಿದ್ದಾರೆ. ಹಾಗೆಯೇ ಈಗ ಸಿಕ್ಕಿರುವಂಥ ಅಸ್ತ್ರ ಬಹುಶಃ ಕಂಪ್ಲೀಟಾಗಿ ಕಂಪ್ಲೀಟಾಗಿ ಈ ಚಿತ್ರಣವನ್ನೇ ಬದಲಾಯಿಸುವಂಥ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಒಂದು ದೊಡ್ಡ ಗೇಮ್ ಚೇಂಜಸನ್ನೇ ಕಾಣಬಹುದು ನಾವು ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಇಲ್ಲಿ ನೋಡಿ, ಯಾರೇ ಕೂಡ ಯಾರೇ ಕೂಡ ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು. ಅದರಲ್ಲೂ ಕೂಡ ಎಲೆಕ್ಷನ್ ಸಂದರ್ಭದಲ್ಲಿ ಎಷ್ಟು ಜಾಗರೂಕತೆಯಿಂದ ಮಾತಾಡೋದು ಕೂಡ ಕಡಿಮೆ ಆಗುತ್ತೆ. ಈಗ ಈ ಮನುಷ್ಯ ಆಡಿರುವಂಥ ಮಾತು ಮತ್ತು ಇದು ಎಲ್ಲಿಗೆ ಹೋಗಿ ನಿಲ್ತದೆ, ಯಾರು ಪಿತ್ರೋಡ ಆಡಿರುವಂಥ ಮಾತು ಎಲ್ಲಿಗೆ ಹೋಗಿ ನಿಲ್ತದೆ, ಇನ್ನೆಷ್ಟು ದೂರುಗಳು ಪ್ರಕರಣಗಳು ದಾಖಲಾಗಿ ಸಂಕಷ್ಟಗಳು ಎದುರಾಗ್ತವೆ ಅನ್ನೋದನ್ನು ಕಾದು ನೋಡಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಘಟನೆಗಳನ್ನು ಬೆಳವಣಿಗೆಗಳನ್ನು ನೋಡಿದಾಗ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮ್ಮ ಪ್ರಕಾರ ಈ ಪಿತ್ರೋಡ ಸ್ಟೇಟ್ಮೆಂಟ್ ಬಿಜೆಪಿಗೆ ಎಷ್ಟು ದೊಡ್ಡ ಅಸ್ತ್ರ ಆಗ್ಬೋದು ಅಂತೇಳಿ ಅನ್ಸುತ್ತೆ, ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.